ಹಾಯ್, ನಮಸ್ಕಾರ. ನಾನು ಶೀಲಾ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ಗುರುವಾರದ ವ್ಲಾಗು. ಗುರುವಾರ ಆ್ಯಸ್ ಯೂಶುವಲ್ಲು ಸ್ವಲ್ಪ ರಾಯರ ಪೂಜೆ, ಸಾಯಿನಾಥನ ಪೂಜೆ ಅಂತ ಹೇಳಿ ಎದ್ದೇಳೋದು ಬೇಗನೆ. ನಾನು ಬಂಡೆ ಎಲ್ಲ ಒರೆಸ್ಕೊಂಡು, ಅಂಗಳ ಕಸ ಎಲ್ಲ ಅಂದು ಸ್ವಚ್ಛ ಮಾಡಿ ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೆ. ಇವತ್ತು ಏನೋ ಒಂಥರ ಮನಸ್ಸಿಗೆ ಬೇಜಾರು ಅನಿಸಿತ್ತು ಅವತ್ತು ನನಗೆ ಗುರುವಾರದ ದಿವಸ. ಮನುಷ್ಯ ಅಂದಮೇಲೆ ಎಲ್ಲ ಪರಿಸ್ಥಿತಿಗಳು ಒಂದೇ ಥರ ಇರಲ್ಲ. ಎಲ್ಲ ಸ್ ನೋವು ನಲಿವು ಸಹಜ ಅಲ್ವಾ ಎಲ್ರಿಗೂ. ಅದೇ ರೀತಿ ನನಗೂ ಆಗಿತ್ತು. ಸ್ವಲ್ಪ ಬೇಜಾರಿನಲ್ಲೇ ಇದ್ದೆ. ಏನೋ ಗೊತ್ತಿಲ್ಲ, ಗುರುವಾರ ದಿವಸ ಪೂಜೆಗಂತ ತಯಾರಿ ಮಾಡ್ಕೊಂಡು ಬರೋದಲ್ಲಿ ಅದು ಅಷ್ಟಾಗಿ ಕಾಣಲಿಲ್ಲ ನನಗೆ ಅವತ್ತಿನ ದಿನ. ಏನೇ ಬೇಜಾರಿದ್ದರೂ ನಾನು ಮಾತ್ರ ಸ್ವಾಮಿ ಸ್ಮರಣೆ, ಪೂಜೆ ಮಾಡೋ ಪ್ರಿಪ್ರೇಷನ್ ಮಾತ್ರ ನಾನು ಬಿಡೋದಿಲ್ಲ. ಅದೇನೋ ನಾನೊಂದು ಅದನ್ನು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ, ಬಲವಾಗಿ ನಂಬಿದ್ದೀನಿ ಕೂಡ. ಹೀಗೆ ಬಂಡೆ ಎಲ್ಲ ಒರೆಸಿ ಆದಮೇಲೆ ನಾನು ಒಂದು ಗ್ಲಾಸ್ ಬಿಸಿನೀರು ಕುಡಿದೆ. ಬಿಸಿನೀರು ಕುಡಿದ ನಂತರ ಕಾಫಿ ಬೇಕೇ ಬೇಕು ಬೆಳಗ್ಗೆ. ಕಾಫಿ ಮಾಡಿಕೊಂಡೆ ಸ್ಟ್ರಾಂಗಾಗಿ ಒಂದು ಗ್ಲಾಸ್ ಫುಲ್ ಕಾಫಿ. ನಮ್ಮ ಮನೆಯವ್ರಿಗೆ ಮುಂಚೆನೇ ಮಾಡಿ ಕೊಟ್ಟಿದ್ದೆ, ಅವ್ರು ಕುಡಿದು ಅಂಗಡಿಗೆ ಹೋಗಿದ್ದರು. ಇಷ್ಟು ಗ್ಲಾಸ್ ಫುಲ್ ಕಾಫಿ ಬೇಕು ನೋಡಿ ನನಗೆ. ಆಮೇಲೆ ಅವ್ರು ನನಗೆ ಹೂವು ಹಣ್ಣು ತರೋಕೆ ಹೇಳಿದ್ದೆ ಪೂಜೆ ಮಾಡೋಕ್ಕೆ, ತಂದು ಕೊಟ್ಟರು. ಕಾಫಿ ಕುಡಿದ್ಬಿಟ್ಟು ಹಣ್ಣು ಹೂವು ಇಸ್ಕೊಂಡು ಬಂದೆ. ಹೊರಗೆ ಕೂಗ್ತಾಯಿದ್ರು, ಹಣ್ಣು ಹೂವು ತೊಗೊಂಡು ಬಂದು ಬೈಕಲ್ಲಿ ಬಾ ತಂದಿದ್ದೀನಿ ಹೊರಗೆ ಅಂತ. ಹೋಗಿ ಇಸ್ಕೊಂಡು ಬಂದೆ. ಇಸ್ಕೊಂಡು ಬಂದು ಅವನ್ನೆಲ್ಲ ಜೋಡಿಸಿ ಇಟ್ಟು ಸ್ನಾನ ಮುಗಿಸಿ ಒಚ್ಚಲೆ ಪೂಜೆ, ತುಳಸಿ ಪೂಜೆ ಮಾಡಿ ಸ್ವಾಮಿ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರಿಗೆ ಅರ್ಧ ಗ್ಲಾಸ್ ಹಾಲು, ಒಂದು ಮೂರು ಸ್ಪೂನ್ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡೆ. ಕುದಿಸಿದ ನಂತರ ಅದಕ್ಕೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ಸ್ವಲ್ಪ ಉಪ್ಪಿಟ್ಟಿನ ರವೆ ಹಾಕ್ಕೊಂಡೆ. ಅದನ್ನು ಹಾಕಿ ಕೈಯಾಡಿಸ್ತಾ ಇದ್ರ ಮಧ್ಯೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿದೆ, ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದೆ. ಇದು ಸಜ್ಜಕ ಅಂತೀವಿ ನಾವು ಇದನ್ನು. ಇದು ಭಾಳ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪನೂ ಹಾಕಬೇಕು. ಇದನ್ನು ಸ್ವಾಮಿ ಪೂಜೆಗೆ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ಇದನ್ನು ನಾನು ಸ್ವಲ್ಪನೇ ಮಾಡಿದ್ದೀನಿ, ನಿಮಗೆ ಕಾಣಿಸ್ತಾ ಇದೆ ನೋಡಿ ಸ್ವಲ್ಪ ಮಾಡಿರೋದು. ಸ್ವಲ್ಪ ಮಾಡಿರೋದ್ರ ಕಾರಣ ನಾನು ನಮ್ಮ ಮನೆಯವರು ಮನೇಲಿ ಇಬ್ಬರೇ ಇರೋದ್ರಿಂದ ನೈವೇದ್ಯ ಮಾಡೋದನ್ನು ಅದನ್ನು ವೇಸ್ಟ್ ಮಾಡಬಾರ್ದು. ಹಾಗಾಗಿ ನಮ್ಮ ಕೈಲಿ ಅದನ್ನ ಎಷ್ಟು ತಿನ್ನೋಕ್ಕಾಗುತ್ತೋ ಅಷ್ಟೇ ನೈವೇದ್ಯಕ್ಕೆ ಇಡಬೇಕು ನಾವು. ನಾನು ಒಮ್ಮೊಮ್ಮೆ ನಮ್ಮ ಓನರವರು ನನಗೆ ಆ ಪೂಜೆ ಆಗಿ ಸ್ವಲ್ಪ ಹೊತ್ತಾದಮೇಲೆ ಬಂದರೆ ಅವ್ರಿಗೂ ಕೊಟ್ಟಿರ್ತೀನಿ. ನೆನಪಾದರೆ ನೆನಪಾದರೆ ಅನ್ನೋದಕ್ಕಿಂತ ಅದೇನೋ ಗೊತ್ತಿಲ್ಲ, ಅವ್ರಿಗೂ ಅದ್ರ ಭಾಗ್ಯ ಸಿಕ್ತು ಅಂದರೆ ಅವ್ರಿಗೂ ಕೊಟ್ಟಿರ್ತೀನಿ. ಯಾರಾದರೂ ಬಂದರೆ ಅಕಸ್ಮಾತ್ ಮನೆಗೆ ಅವ್ರಿಗೂ ಕೊಟ್ಟಿರ್ತೀನಿ ಪ್ರಸಾದನ.
ಹೆಚ್ಚಿಗೆ ಮಾಡಿ ಸ್ವಾಮಿ ಹೆಸ್ರು ಹೇಳಿ ಮಾಡಿರೋ ಪ್ರಸಾದನ ವೇಸ್ಟ್ ಮಾಡೋಕ್ಕೆ ಮನಸ್ಸಾಗಲ್ಲ ನನಗೆ. ಹಾಗಾಗಿ ನಮಗೆ ಎಷ್ಟು ತಿನ್ನೋಕ್ಕಾಗುತ್ತೋ ಅಷ್ಟೇ ಮಾಡಿರ್ತೀನಿ. ಧೂಪ, ದೀಪ, ಊದುಬತ್ತಿ, ತುಪ್ಪದಾರತಿ, ಸಹಸ್ರನಾಮಾವಳಿ, ಶತನಾಮಾವಳಿ, ಹೀಗೆ ನನ್ನ ಪೂಜೆ. ಇದಾದಮೇಲೆ ನಾನು ದೇವ್ರ ಮುಂದೆ ಹತ್ತು ನಿಮಿಷ ಕುತ್ಕೊಂಡು ನನಗೆ ಬೇಜಾರಾಗಿರೋ ಕಾರಣ ದೇವರಲ್ಲಿ ಮುಕ್ತವಾಗಿ ಮಾತಾಡಿದೆ ನಾನು. ನಾನು ಪ್ರತಿ ಸಲ ಹಂಗೆ ಮಾಡೋದು, ಕುಂತ್ಬಿಡ್ತೀನಿ ಹತ್ತು ಹದಿನೈದು ನಿಮಿಷ ಭಗವಂತನ ಮುಂದೆ, ಆತನ ಹತ್ರ ಎಲ್ಲ ಕೇಳ್ಕೊತೀನಿ. ನಾನು ಯಾರ ಹತ್ರನಾದರೂ ಹೇಳ್ಕೊತೀನಿ ಬಿಡಪ್ಪ ಅನ್ನೋ ರೀತಿಯೇ ನಾನು ದೇವ್ರ ಮುಂದೆ ಕುತ್ಕೊಂಡು ಮಾತಾಡ್ತೀನಿ. ಆವಾಗ ಸ್ವಲ್ಪ ನಿರಾಳ ಅನ್ನಿಸ್ತು ನನಗೆ. ಅಷ್ಟರಲ್ಲಿ ಒಂಬತ್ತು ಗಂಟೆ ಮೇಲೆ ಆಗಿತ್ತು. ನಮ್ಮ ಮನೆಯವರು ತಿಂಡಿಗೆ ಬರೋ ಟೈಮ್ ಆಗಿತ್ತು. ನಾನು ಮಂಡಕ್ಕಿ ಒಗ್ಗರಣೆ ಮಾಡಿದೆ. ಮಂಡಕ್ಕಿ ಒಗ್ಗರಣೆ ವೀಡಿಯೋನ ನನ್ನ ಹಿಂದಿನ ವೀಡಿಯೋಸ್ಗಳಲ್ಲಿ ನೋಡಿ ಸಿಗುತ್ತೆ. ತುಂಬ ಈಸಿ ಮಂಡಕ್ಕಿ ಒಗ್ಗರಣೆ, ತುಂಬ ರುಚಿನೂ ಕೂಡ. ನಮ್ಮ ಮನೆಯವರಿಗಂತೂ ಬಹಳ ಇಷ್ಟ. ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಮಿಕ್ಸ್ ಮಾಡಿದರೆ ಇದು ರುಚಿ ಜಾಸ್ತಿ ಆಗುತ್ತೆ. ಪುಟಾಣಿ ಹಿಟ್ಟು ಬೇಕೇ ಬೇಕು ಮಂಡಕ್ಕಿ ಒಗ್ಗರಣೆಗೆ. ಹುಣಸೆ ರಸ, ಪುಟಾಣಿ ಹಿಟ್ಟು ಇವೇ ಭಾಳ ರುಚಿ ಕೊಡೋದು ಮಂಡಕ್ಕಿ ಒಗ್ಗರಣೆಗೆ. ಹೀಗೆ ಮಂಡಕ್ಕಿ ಒಗ್ಗರಣೆ ತಯಾರು ಮಾಡಿದೆ. ಮಂಡಕ್ಕಿ ಒಗ್ಗರಣೆ ತಯಾರಾಯಿತು. ಅವ್ರಿಗೆ ಇನ್ನೇನು ಫೋನ್ ಮಾಡಬೇಕಾಗಿತ್ತು, ನಾನು ತಿಂಡಿಗೆ ಬರ್ರಿ ಅಂತ ಹೇಳಬೇಕು ಅಂತ. ಅವ್ರು ಫೋನ್ ತೆಗಿಲಿಲ್ಲ. ನನಗೆ ಹೊಟ್ಟೆ ಹಸಿವೆ ಆಗಿತ್ತು. ನಾನು ತಿನ್ನೋದಕ್ಕೆ ಪ್ಲೇಟಿಗೆ ಹಾಕ್ಕೊಂಡೆ. ಇದ್ರ ಜೊತೆಗೆ ಹುಣಸೆ ಚಟ್ನಿ ಹಾಕ್ಕೊಂಡು ತಿಂದೆ. ಭಾಳ ಕಾಂಬಿನೇಷನ್ನು ಮಂಡಕ್ಕಿ ಒಗ್ಗರಣೆ, ಹುಣಸೆ ಚಟ್ನಿ. ಹೀಗೆ ಇದು ನನ್ನ ಗುರುವಾರದ ವ್ಲಾಗು. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮಂಡಕ್ಕಿ ಒಗ್ಗರಣೆ ತಿಂದಾದಮೇಲೆ ನಾನು ಬೇಜಾರು ಕಳೆದಿದ್ದು ಇನ್ನೊಬ್ಬರು, ಅದೇ ನಮ್ಮ ಓನರ್ ಮೊಮ್ಮಗಳು ಸ್ವೀಟಿ. ನೋಡಿ, ನಮ್ಮನೆ ಪಾತ್ರೆ ಸಾಮಾನೆಲ್ಲ ತೊಗೊಂಡು ಅವಳು ಆಟ ಆಡೋದು, ನನ್ನೂ ಕರೆಯೋದು, ಬಾ ಆಟ ಆಡೋಣ ಅಂತ. ಅವಳಿನ್ನೂ ಅಷ್ಟು ಮಾತು ಬರಲ್ಲ, ಸಣ್ಣವಳಿನ್ನ, ಈಗಿನ್ನ ಜನವರಿಗೆ ಎರಡು ವರ್ಷ. ಅವಳೊಂದು ಮುದ್ದು ಸ್ಮೈಲ್ ಇದೆ, ಆ ಸ್ಮೈಲ್ ಸಾಕು. ಅವಳಿಂದ ನನಗೆ ಎಷ್ಟೋ ಬೇಜಾರು ಅವತ್ತು ಭಾಳ ಕಡಿಮೆ ಆಯಿತು, ಭಾಳ ಖುಷಿನೂ ಆಯಿತು ಅವಳ ಜೊತೆಗೆ ನಾನು ಆಟ ಆಡಿ. ಅವಳು ನನಗೆ ಈ ಪಾತ್ರೆಯಲ್ಲಿ ಅಡುಗೆ ಮಾಡಿ ನನಗೆ ತುತ್ತು ಮಾಡಿ ತಿನ್ನಿಸೋದು ಚೆನ್ನಾಗಿತ್ತು. ಇವಳೇ ನನ್ನ ಬೇಜಾರು ಕಳೆದಿದ್ದು. ಸ್ವೀಟಿ, ಇವಳ ಹೆಸರು ದಯಾಶ್ರೀ, ಭಾಳ ಮುದ್ದಾಗಿದ್ದಾಳೆ. ಇವಳು ರಾಯರ ವೇಷ ಮಾಡಿದ್ಲು ಅವರಮ್ಮ ಹೋದ ವಾರ, ಚೆನ್ನಾಗಾಗಿತ್ತು.
ಹ್ಞೂ ಹ್ಞೂ ಚಶ್ಮಾ ತೆಗಿಬೇಕಾ? ಹ್ಞೂ.